ನಿನ್ನೆಲ್ಲ ಮೊನ್ನೆ ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯಿತಿ ಕಚೇರಿ ಹಿಂಭಾಗ ಲೆಕ್ಕ ನಿಯಂತ್ರಣಾಧಿಕಾರಿಗಳ ಒಂದು ಜೀಪ್ ಡ್ರೈವರ್ ಆದಂಥ ಬಾಬೂರವರು ನೇಣಿಗೆ ಶರಣಾಗಿದ್ದಾರೆ. ಅದು ಒಂದು ದುರ್ದೈವ, ದುಃಖದ ಸಂಗತಿ. ಆ ಒಂದು ಏನು ಆತ್ಮಹತ್ಯೆ ಆಗಿದೆ, ಆತ್ಮಹತ್ಯೆ ಆಗಿರೋದನ್ನು ಡೆತ್ ನೋಟ್ ಮುಖಾಂತರ ಮುಖ್ಯವಾಗಿ A1 ಆರೋಪಿಯನ್ನು ಮಾಡಬೇಕಂತ ನಮ್ಮ ನಾಯಕರು ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅಣ್ಣವ್ರನ್ನ A1 ಮಾಡಬೇಕಂತ ಹೊರಟಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಡೆತ್ ನೋಟಲ್ಲಿ ಕ್ಲೀನಾಗಿ ಅದ ನಾವು ಗೊತ್ತಿದ್ದಾಗ ಇವಾಗ ನಾವು ನಮಗೂ ಸಂಸದರು ಗೊತ್ತಿದ್ದಾರೆ. ನಾವು ಯಾರಾದ್ರೂ ಬಂದಾಗ ಏನಪ್ಪ ನಮ್ಗೆ ಇದರ ಕೆಲಸ ಮಾಡ್ಕೊಡ್ಬೇಕಂತಾಗ ನಾವು ಹೋಗಿ ಸಂಸದರ ಹತ್ರ ಒಂದು ಪ್ರಸ್ತಾಪ ಮಾಡ್ಬೋದು. ಆದರೆ ಡೈರೆಕ್ಟ್ ಆಗಾಗಲಿ ಇಂಡೈರೆಕ್ಟ್ ಆಗಿ ಅವ್ರು ಯಾವುದೇ ಒಂದು ಅದರಲ್ಲಿ ಭಾಗವಹಿಸಿಲ್ಲ. ಅವ್ರ ಹೆಸರನ್ನು ತಂದಿದ್ದಾರೆ. ಅದರ ಹೆಸರನ್ನು ತಂದು ಅವ್ರ ಮುಖಕ್ಕೆ ಮಸಿ ಬೆಳೆಯುವ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಯಾಕಂದ್ರೆ ಇವರು ಈಗಿನ ಕಾಲದಲ್ಲಿ ಒಳ್ಳೆಯ ಹೈಯರ್ ಲೆವೆಲ್ಗೆ ಹೋಗಿದ್ದಾರೆ ರಾಜಕೀಯವಾಗಿ. ಮತ್ತು ನಮ್ಮ ಕ್ಷೇತ್ರದಾದ್ಯಂತ ಉಗ್ರ ಹೋರಾಟವನ್ನು ಮಾಡಲಿದ್ದೇವೆ. ಇದಾಗುತ್ತೆ. ಯಾಕಂದ್ರೆ ಇವತ್ತು ಅವರ ಮೇಲೆ ಏನು ಅವರು ಏನು ಈ ಒಂದು ಆಪಾದನೆಗಳು ಮಾಡ್ತಾ ಇದ್ದಾರೆ, ನಾಯಕರು ನೋಡ್ತಾ ಇರ್ಬೇಕು. ಇವಾಗ ನಮ್ಮ ಮೀಡಿಯಾ ಮುಖಾಂತರ ನಾವೆಲ್ಲ
ಇತ್ತು, ಇವಾಗಲೇ ಯಾಕೆ ಬಂತಿದ್ದು? ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಯಾರ ಮೇಲೆ ಯಾರು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ. ಅದನ್ನು ಬಿಟ್ಟು ರಾಜಕೀಯ ಉದ್ದೇಶದಿಂದ ಸಂಸದರ ಮೇಲೆ A1 ಮಾಡೋದು ಇದು ಭಾರಿ ಖಂಡನೀಯ. ಈ ಯಾರು ಜನಪ್ರತಿನಿಧಿಗಳು ಈ ಥರ ಮುಂದೆ ಒಳ್ಳೆ ಕಾರ್ಯಕ್ರಮ ಮಾಡಿ ಜನಕ್ಕೆ ಒಳ್ಳೆ ಕೆಲಸಗಳು ಮಾಡಿಕೊಡ್ತಾ ಇದ್ದಾರೆ, ಜನಪ್ರಿಯ ಆಗ್ತಾ ಇದ್ದಾರೆ. ಇದನ್ನು ಸಹಿಸಲಾರದೆ ಸಂಸದರ ಮೇಲೆ ಒಳ್ಳೆ ಒಳ್ಳೆ ಭಾರತ ಸರ್ಕಾರದಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ತಂದು ಜನರಿಗೆ ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಎಲ್ಲ ಸೇರಿ ಇದನ್ನು ವಾಪಸ್ ತೆಗೆದೇ ಇದ್ದರೆ ಉಗ್ರ ಹೋರಾಟ ಮಾಡೋಕ್ಕೂ ನಾವು ಹಿಂದೆ ಹೋಗಲ್ಲ. ಇದು ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೂ ಮತ್ತು ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಬರೆದಿರ್ತಕ್ಕಂಥ ವಿಚಾರಗಳನ್ನ ಒಂದು ಸಲ ಓದಿದರೆ 40 ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ ನಾನು ಅಂತ ಬರೆದಿದ್ದಾನೆ ಆತನು. ಆತನು SLC ಪಾಸಾಗಿದ್ದಾನೋ ಇಲ್ವೋ ಗೊತ್ತಿಲ್ಲ. ಅವು ಕೆಲಸ ಡಿ ಗ್ರೂಪ್ಗೆ ಸೇರ್ತಕ್ಕಂಥ ಕೆಲಸ. ಡಿ ಗ್ರೂಪ್ ಕೆಲಸಕ್ಕೆ 40 ಲಕ್ಷ ರೂಪಾಯಿ ಕೊಡೋದು ಅಂತಲೇ ಇದು ಎಲ್ಲಿ ಈ ಥರ ನಡೀತಾ ಇದೋ ನಮಗೆ ಗೊತ್ತಿಲ್ಲ. ಅದೇನು ತಹಸೀಲ್ದಾರ್ ಪೋಸ್ಟಾ ಇಲ್ಲಾಂದರೆ ಸಬ್ ಇನ್ಸ್ಪೆಕ್ಟರ್ ಪೋಸ್ಟಾ ಏನೂ ಅಲ್ಲ.
ಒಂದು ಕೆಲಸ, ಸರ್ಕಾರಿ ಕೆಲಸ ಕೊಡಿಸ್ಬೇಕಂದ್ರೆ ಅದು ಪರೀಕ್ಷೆ ಬರೀಬೇಕು, ಮತ್ತು ಅದಕ್ಕೊಂದು ಸಂದರ್ಶನ ಕರೀತಾರೆ, ಇವೆಲ್ಲ ಇರ್ತವೆ ಮಾನದಂಡಗಳು. ಅದೇನೂ ಇಲ್ಲದೆ ಆತನು ನಾನು 40 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಇಂಥವ್ರಿಗೆ ಸುಧಾಕರ್ ಮುಖಾಂತರ ನನಗೆ ಕೆಲಸ ಕೊಡಿಸ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಂಡು ಡೆತ್ ನೋಟ್ನಲ್ಲಿ ಬರೆದು ಇದಂತ ಮಾಡಿರ್ತಕ್ಕಂಥದ್ದೆಲ್ಲ ಆ ಸುಳ್ಳು ಆರೋಪ ಅಂತ ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ ನಮಗೆ. ಸಂಸದರ ತೇಜೋವಧೆ ಮಾಡೋದಕ್ಕೋಸ್ಕರ ಈ ಒಂದು ಇದನ್ನು ಬೇಕು ಅಂತಲೇ ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ನಮಗೆ ಕರ್ನಾಟಕ ಪೊಲೀಸ್ ಇಲಾಖೆ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ, ಉದ್ದೇಶ ಇದೆ. ಆದರೆ ಒತ್ತಡಕ್ಕೆ ಮಣಿದು ಪೊಲೀಸ್ನವರು ಸಂಸದರನ್ನ ಆರೋಪಿಯನ್ನಾಗಿ ಮಾಡಿ ಇದರಲ್ಲಿ A1 ಅಂತ ಮಾಡಿಬಿಟ್ಟಿದ್ದಾರೆ ಅವ್ರನ್ನ. ಆ ಬಾಬು ಯಾರೋ ಗೊತ್ತಿಲ್ಲ ಅವರಿಗೆ. ಯಾರು ಸಂಸದರ ಕಡೆಯವರು ಯಾರೋ ಮಾಡಿರ್ತಕ್ಕಂಥ ಒಂದು ಕೆಲಸನ ಅವ್ರ ಮೇಲೆ ಆರೋಪ ಮಾಡಿ ಅವ್ರನ್ನ ಯಾರೋ ಆರೋಪಿ ಮಾಡಿ ಈ ಥರ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಇದು ದುರುದ್ದೇಶಪೂರ್ವಕ ಮಾಡಿದ್ದಾರೆ, ಅವರು ತೇಜೋವಧೆ ಮಾಡೋದಕ್ಕೆ ಮಾಡಿರ್ತಕ್ಕಂಥದ್ದು.
ಸಿದ್ಧ. ಯಾಕಂದ್ರೆ ನಾವೇನು ಯಾವುದೇ ಒಂದು ಆರೋಪದಲ್ಲಿ ಇಲ್ಲ, ಆದ್ರೆ ಅವರೇ ಬೇಕಂತಾನೆ ಇದೊಂದು ದೊಡ್ಡದಾಗಿ ಮಾಡಕ್ ಹೋಗಿದ್ದಾರೆ ಅಷ್ಟೇ, ರಾಜಕೀಯ ಉದ್ದೇಶದಿಂದ ಮಾಡಿದ್ದಾರೆ.
ತನಿಖೆ ಮಾಡಿ ಮತ್ತೆ MLA ಆದರೂ ಮತ್ತೆ ಯಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾರನ್ನಾಗಲಿ ತನಿಖೆ ಮಾಡಿದ ತಕ್ಷಣ ಮತ್ತೆ ನಮ್ಮ MP Sudhakar ಏನಾದ್ರ ತಪ್ಪಿದ್ರೆ ಶಿಕ್ಷೆ ಆಗಲಿ. ಸುಮ್ಮನೆ ಸುಮ್ಮನೆ ಹೇಳ್ಬಿಟ್ಟು ನಮ್ಮ ರಿಟ್ನಲ್ಲಿ ಯಾರು ಬರೆದ್ಬಿಟ್ಟು ಸುಮ್ಮನೆ ಜೇಬಲ್ಲಿ ಇಟ್ಬಿಟ್ಟು ಸುಧಾಕರ್ ಕಾರಣ ಅಂತ ಅದಕ್ಕೆ ಇಲ್ಲ. ಅವರು ಇವರು ಸತ್ತಿರೋರು ಮತ್ತು ಅವ್ರ ಜೇಬಲ್ಲಿ ನಮಗೆ ನಮ್ಮ ಸುಧಾಕರ್ಗೆ ಸಂಬಂಧ ಇಲ್ಲ. ಅದಕ್ಕೆ ಏನೋ ಬೇರೆ ರಾಜಕೀಯ ಕುತಂತ್ರದಿಂದ MP ಸಾಹೇಬ್ರನ್ನ ವಿಳಂಬ ಮಾಡೋದು ತಪ್ಪು. ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮತ್ತು SP ಸಾಹೇಬರು ಮತ್ತು DSP ಸಾಹೇಬರು ಬೀರು ಪಟ್ಟು ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಓಡೋದು ನಿಶ್ಚಿತವಾಗಿದೆ. ದಯವಿಟ್ಟು ನೀವು ಗುಣಮಟ್ಟ ಎಲ್ಲ ನೋಡ್ತಾ ಇರ್ತೀರಿ ಇವಾಗ, ಅದನ್ನು ಖಚಿತವಾಗಿ ನಮ್ಮ ಸುಧಾಕರ್ ತೆಗಿಬೇಕು, ಇಲ್ಲ ಬೀರು ಬೆಟ್ಟಾಗಬೇಕು. ಇದು ನಮ್ಮ ಇಚ್ಛೆ.